Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಮೆಂತ್ಯ ಬಾತ್ ರೀ. ಮೆಂತ್ಯ ರೈಸ್ ಬಾತು ಮಾಡಿ ತೋರ್ಸಾತೀನಿ ನಾನು. ಮೆಂತ್ಯ ಸೊಪ್ಪು ಹಾಕಿ ಭಾಳ ಟೇಸ್ಟಿಯಾಗಿರ್ತದೆ, ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತದೆ. ಲಂಚ್ ಬಾಕ್ಸಿಗಾಗಲಿ ಬ್ರೇಕ್ಫಾಸ್ಟಿಗಾಗಲಿ ಎಲ್ಲದಕ್ಕೂ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಬರ್ರಿ, ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡೋರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಓಕೆ, ಆಮೇಲೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಫಸ್ಟಿಗೆ ನಾ ಇಲ್ಲಿ ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಇಲ್ಲಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಒಂದು ಸಣ್ಣದಾಗಿ ಟೊಮೆಟೊ ಮತ್ತು ಅರ್ಧ ಲಿಂಬೆ ಹಣ್ಣು ಹಿಂಡ್ಕೊಂಡೀನಿ ರೀ. ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಒಂದು ನಾಲ್ಕು ಹೆರ್ಚಿಟ್ಕೊಂಡೀನಿ. ಈಗ ಫಸ್ಟಿಗೆ ಎಣ್ಣೆ ಒಂಚೂರು ಬಿಸಿ ಆಗಲಿ ರೀ. ಅದಾದಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ಫಸ್ಟಿಗೆ ಚ ಜೀರಿಗೆ ಇದು ಸಾಸಿವೆ ಚಟಾಪಟ ಸಿಡ್ಯಾಕತ್ವಂದ್ರೆ ಜೀರಿಗೆ ಹಾಕೋರಿ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಎರಡು ಲವಂಗ, ಎರಡು ಏಲಕ್ಕಿ ನೋಡಿ ಹಾಕೋರಿ. ನಿಮ್ಗೆ ಫ್ಲೇವರ್ ಕ್ವಾಂಟಿಟಿ ಎಷ್ಟು ಮಾಡ್ತಿರ್ತೀರಲ್ಲ ಅದು ನೋಡಿ ಹಾಕೋರಿ. ನಾ ಇಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿದು ತೋರ್ಸಾತೀನಿ ನಿಮ್ಗೆ. ಓಕೆ, ಈಗ ಒಂದು ಇಂಚಷ್ಟು ಶು ಅದು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ ಇವನ್ನ ಹಾಕೊಂಡ್ಬಿಟ್ಟು ಒಂದು ಎರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಲಿ ಇವು. ಒಂಚೂರು ಅವು ರೋಸ್ಟ್ ಆದಮೇಲೆ ಗೊತ್ತಾಗ್ತದೆ ನಿಮ್ಗೆ ಕಲರ್ ಚೇಂಜ್ ಆಗಿದ್ದು. ಅದಾದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು ಎಸಳು ಹಾಕ್ಕೊಂಡ್ಬಿಡ್ರಿ, ಫ್ಲೇವರ್ ಚೆನ್ನಾಗಿರ್ತದೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಂಡೇನು ಮುರಿದು ಬಿಟ್ಟು ಅದನ್ನ ದೊಡ್ಡ ಸೈಜ್ದು. ಓಕೆ, ಈಗಿದನ್ನ ಎಣ್ಣೆ ಒಳಗೆ ರೋಸ್ಟ್ ಮಾಡ್ಕೊಂಡು ಬೆಳ್ಳುಳ್ಳಿ ಒಂಚೂರು ಹಸಿ ವಾಸನೆ ಹೋಗೋ ಮಟ್ಟ. ಅದಾದಮೇಲೆ ಫಸ್ಟಿಗೆ ಈರುಳ್ಳಿ ಹಾಕ್ಕೊಳಕತ್ತೀನಿ ರೀ ನಾನು. ಮೆಂತ್ಯ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ನೀವು ಸೈಡಕ್ಕೆ ಹೆರ್ಚಿ ತೊಳೆದು ಇಟ್ಕೊಂಬಿಡ್ರಿ. ಅದನ್ನ ಇಲ್ಲಿ ತೋರಿಸಿಲ್ಲ, ನಾನು ತೊಳೆದು ಇಟ್ಕೊಂಡೀನಿ ಈಗ ಹೆರ್ಚಿ. ಆಮೇಲೆ ಹಾಕ್ತೀನಿ, ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ಈರುಳ್ಳಿ ಹಾಕ್ಕೊಂಡು ಅವನ್ನ ಚಲೋತ್ನಾಗ ಎಣ್ಣೆ ಒಳಗೆ ಬಾಡಿಸ್ಕೋರಿ. ಓಕೆ, ಇದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಬಾಡಿಸ್ಕೋರಿ, ಅಂದ್ರೆ ಟೇಸ್ಟ್ ಬರ್ತದೆ ತಿನ್ನೋಕೆ. ಈಗ ನೋಡ್ತಿರ್ಬೋದು ನೀವು, ಸ್ವಲ್ಪ ಈಗ ಫ್ರೈ ಆಕತ್ತಾವು. ಫ್ಲೇಮ್ನ ಬೇಕಾದ್ರೆ ನೀವು ಒಂಚೂರು ಜಾಸ್ತಿ ಇಟ್ಕೊಂಡ್ಬಿಟ್ಟು ಈರುಳ್ಳಿ ಫ್ರೈ ಮಾಡ್ಕೋಬೋದು. ಎಲ್ಲನೂ ಒಮ್ಮೆ ಹಾಕಬಾರ್ದು ರೀ, ಫಸ್ಟ್ ಒಂದೊಂದು ಹಾಕ್ಬೇಕಂದ್ರೆ ಅವು ಒಂದೊಂದು ಹಾಕೋದ್ರಾಗೂ ಒಂದೊಂದು ಟ್ರಿಕ್ ಇರ್ತೈತಿ. ಅದಕ್ಕೆ ಪೂರ್ತಿ ವಿಡಿಯೋ ನೋಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ.
ಓಕೆ, ಈಗ ಇದಾದಮೇಲೆ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಅದು ಮತ್ತು ಅದು ಒಂಚೂರು ಎಣ್ಣೆ ಒಳಗೆ ಫ್ರೈ ಆಗಬೇಕು. ಈಗ ಅಷ್ಟು ಒಮ್ಮೆ ಹಾಕಿಬಿಟ್ವಿ ಅಂದ್ರೆ ಎಲ್ಲನೂ ಚಲೋತ್ನಾಗ ಫ್ರೈ ಆಗಂಗಿಲ್ಲ ರೀ. ಸೊ ಅದಕ್ಕೆ ಒಂದೊಂದು ಹಾಕಿ ಎರಡು ನಿಮಿಷ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತದೆ ರೀ. ಓಕೆ, ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ನೀವು ಒಂದು ಸಲ ಮಾಡಿ ನೋಡಿರಿ ಮನ್ಯಾಗ ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳಿರಿ. ಓಕೆ, ಈಗ ಕ್ಯಾಪ್ಸಿಕಮ್ ಹಾಕ್ಕೊಳಕತ್ತೀನಿ ರೀ. ಅವು ಒಂಚೂರು ಎಣ್ಣೆ ಒಳಗೆ ಫ್ರೈ ಆಗಲಿ. ಓಕೆ, ಈಗ ಇವು ಆಲ್ಮೋಸ್ಟ್ ಆಗ್ಯಾವ. ಇದಕ್ಕೆ ಒಂದು ಐದರಿಂದ ಆರು ಗೋಡಂಬಿ ಮತ್ತು ಎಣ್ಣೆ ಇದು ತುಪ್ಪದೊಳಗೆ ಫ್ರೈ ಮಾಡಿ ಹಾಕ್ಕೊಂಡೀನಿ ರೀ ನಾನು. ನೀವು ಬೇಕಾದ್ರೆ ಡೈರೆಕ್ಟ್ ಇದಕ್ಕೆ ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ಗೋಡಂಬಿನ ಹಾಕ್ಕೊಬೋದು ರೀ ಡೈರೆಕ್ಟಾಗಿ ಇದ್ರೊಳಗನ. ಈಗ ಮೆಂತ್ಯ ಸೊಪ್ಪು ಹಾಕೋರಿ, ತೊಳೆದು ಹೆರ್ಚಿಟ್ಕೊಂಡು ನಾನು ಸಣ್ಣಗೆ ಅದನ್ನ ಹಾಕ್ಕೊಂಡು ಚಲೋ ಹೊತ್ನಾಗ ಹಸಿ ವಾಸನೆ ಹೋಗೋ ಮಟ್ಟ ಇದನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ರೀ. ಕೂದಲಿನ ಆರೋಗ್ಯಕ್ಕಂತೂ ಮೆಂತ್ಯ ಸೊಪ್ಪು ಭಾಳ ಒಳ್ಳೇದು. ಈ ಡ್ಯಾಂಡ್ರಫು ಆಮೇಲೆ ಹೇರ್ ಫಾಲ್ ಕಂಟ್ರೋಲ್ಗೆ ಭಾಳ ಯೂಸ್ ಆಗ್ತದೆ ರೀ ಮೆಂತ್ಯ ಸೊಪ್ಪು. ಡೈರೆಕ್ಟ್ ತಿನ್ನೋಕೆ ಇಷ್ಟ ಆಗ್ಲಾರ್ದವರು ಈ ಟೈಪ ಅಡುಗೆ ಒಳಗೆ ಬಳಸೋದ್ರಿಂದ ಹೆಲ್ತಿಗೆ ಕೂಡ ಒಳ್ಳೇದು. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಈಗ ಅಕ್ಕಿ ಹಾಕ್ಕೊಳಕತ್ತೀನಿ ನೋಡಿರಿ. ಓಕೆ, ನಾನು ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡೀನಿ. ಇವನ್ನ ಎಣ್ಣೆ ಒಳಗೆ ಚಲೋತ್ನಾಗೆ ಹುರ್ಕೊಳ್ಳೋಣ ಒಂದು ಎರಡು ನಿಮಿಷ. ಅಂದ್ರೆ ಮಸಾಲೆ ಎಲ್ಲ ಅದಕ್ಕೆ ಹದವಾಗಿ ಮಿಕ್ಸ್ ಆಗತ್ತೆ ರೀ. ನೋಡ್ತಿರ್ಬೋದು ನೀವು, ನೋಡಾಕ ಎಷ್ಟು ಕಲರ್ಫುಲ್ ಐತಿ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಓಕೆ, ಈಗ ಇದನ್ನ ಫ್ರೈ ಮಾಡ್ಕೊಂಡೀನಿ. ಇದಕ್ಕೆ ನೀರು ಕರೆಕ್ಟಾಗಿ ಹಾಕೋರಿ. ಉದುರ್ಬೇಕಂದ್ರೆ ನೀವು ಎರಡು ಗ್ಲಾಸ್ ಹಾಕೊಂಬಿಡ್ರಿ ಒಂದು ಗ್ಲಾಸ್ ಅಕ್ಕಿಗೆ. ಇಲ್ಲ ಮೀಡಿಯಮ್ ಇರ್ಬೇಕಂತಂದ್ರೆ ಎರಡೂವರೆ ಗ್ಲಾಸ್ ಹಾಕೋರಿ. ಇದಕ್ಕೆ ಈಗ ಲಿಂಬೆಹಣ್ಣು ಹಿಂಡ್ಕೊಂಡೀನಿ ರೀ, ಅರ್ಧ ಸ ಅರ್ಧ ಲಿಂಬೆಹಣ್ಣು ಹಿಂಡ್ರಿ. ಈಗ ಇದಕ್ಕೆ ಎರಡು ಗ್ಲಾಸು ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ. ನಿಮ್ಗೆ ಮೆತ್ತಗೆ ಬೇಕೋ ಉದುರ್ಬೇಕೋ ನೋಡಿ ನೀವು ಹಾಕೊಂಬಿಡ್ರಿ. ಓಕೆ, ಈಗ ನೋಡಿರಿ ಎರಡು ಗ್ಲಾಸ್ ಹಾಕ್ಕೊಂಡು ನಾನು ನೀರು, ಮ್ಯಾಲೆ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕ್ಕೋತೀನಿ. ಈಗ ಇದನ್ನ ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಸಿಲ್ ಹೊಡ್ಸಿದ್ರೆ ಮೆಂತ್ಯ ಬಾತು ರೆಡಿ ನೋಡಿರಿ. ನೋಡಿರಿ ಎಷ್ಟು ಕಲರ್ಫುಲ್ ಆಗೈತಿ, ಎಷ್ಟು ಘಮ ಘಮ ವಾಸನೆ ನನಗೆ ಬರತೈತಿ. ನೀವು ಮಾಡಿ ನೋಡಿರಿ, ನಿಮಗೂ ಬರ್ತೈತಿ. ಬಿಸಿ ಬಿಸಿಯಾಗಿರೋ ಮೆಂತ್ಯ ರೈಸ್ ಬಾತ್ ರೆಡಿ ಆಗೈತ್ರಿ. ನೀವು ಮಾಡಿ ಟೇಸ್ಟ್ ಮಾಡಿ ಹೇಳ್ರಿ ನಂಗೆ ಹೆಂಗೆ ಬಂತಂತೇಳಿ. Thank you for watching.